So guys, this is Almatti bridge. Right side ಗೇಟ್ಲಿ ನೀರು ಬರೋದು ಕಾಣತ್ತಾವ. ಇಲ್ಲಿ ಬಿಲ್ಡಿಂಗ್ ಅದ ಮತ್ತು ಅದು ಭೀ ಅಡ್ಡಾಗ್ಯದ.
So, fasten your seat belts.
ಒಬ್ರಿಗೆ 50 ರೂಪಾಯಿ ಟಿಕೆಟ್ ಅದ. ನೋಡಿ, ಎಷ್ಟು ತಂದ್ರೆ ಮತ್ತೆ ಮ್ಯಾಗ ಎಕ್ಸ್ಟ್ರಾ ಚಾರ್ಜ್ ಅದ. ಸೊ ನಾವು ಇಬ್ಬರು ಮಂದಿ ಇದ್ದೀವಿ ಅಂತಂದು 100 ರುಪೀಸ್ ತೊಗೊಂಡ್ರು. ನೋಡಿ, ಮಸ್ತ್ ಫ್ಯಾಮ್ಲಿ ಈಗ ಕರ್ಕೊಂಬಂದು ಆರಾಮಾಗಿ ವೀಕೆಂಡ್ ಸ್ಪೆಂಡ್ ಮಾಡಿ ರಿಟರ್ನ್ ಆಗ್ಬೋದು. I think it's one of the nice gardens we have in North Karnataka. ಇಲ್ಲಿ ನೀರಿಲ್ಲ, I think maintenance ಕಮ್ಮಿ ಆಗ್ಯದ. ಎಲ್ಲ ನೀರಾಗೆಲ್ಲ ಪಾಚಿ ಬಂದುಬಿಟ್ಟು ನೀರು ಪೂರ ಹೊಲ್ಸಾಗ್ಬಿಟ್ಟವು. ಕ್ಲೀನಿಂಗ್ ಅದು ಮಾಡೋದಾಗ್ಯಾರ ಅನಿಸ್ತದ. ಈ ಕಡೆ ಪರವಾಗಿಲ್ಲ, ನೀರು ಥರ ಕ್ಲೀನ್ ಅವ ಇಲ್ಲಿ. ಸೊ ರಾತ್ರಿ ಏನು ಮಾಡ್ತಾರಂದ್ರೆ ಇವಕ್ಕೆ ಇದು ಸ್ಪ್ರಿಂಕ್ಲರ್ ಏನವ, ಇದರಿಂದ ನೀರು ಬರ್ತಾವ, ಕಲರ್ ಕಲರ್ನಾಗ ಲೈಟ್ ಹಾಕ್ತಾರೆ. ಸೊ ಅಲ್ಲಿ ಮುಂದೆ ಹೋದ್ರೆ ಅದೇ ಹಾಗೆ ಸಾಂಗ್ಸ್ ಎಲ್ಲ ಮ್ಯೂಸಿಕ್ ಇರ್ತದೆ. ಚೆನ್ನಾಗಿದೆ. ತುಂಬ ವರ್ಷಗಳಾಗಿರೋದ್ರಿಂದ ಎಲ್ಲ ಗಲೀಜಾಗ್ಬಿಟ್ಟಿದೆ, ಮೇಂಟೆನೆನ್ಸ್ ಕಮ್ಮಿ ಆಗಿ. You can see ಮಳೆ ಬರೋವಂಥ ಮೋಡ ಆಗಿದೆ ಮೇಲ್ಗಡೆ, ನೋಡ್ಬೋದು ನೀವು ಅಲ್ಲಿ. ಕಾರ್ಗ ಬರ್ತೋ ಇಲ್ಲ ಗೊತ್ತಿಲ್ಲ, ಹಿಂಗೆ ಇರ್ಬೇಕು ಮೋಡ. ಮಳೆ ಬಂತಂದ್ರೆ ಸ್ವಲ್ಪ ಕಡಿಮೆ ಹೈರಾಣ ಆಗ್ತದೆ. ಆ್ಯಕ್ಚುಲಿ ಇದು ಹೆಣ್ಮಕ್ಳೇ ಕೊಡಬೇಕು ಇಂಥ ಇಂಥ ವೀಡಿಯೋಗಳು. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ರಿ ಅಂತ ಮಾಡ್ತಾರೆ. ನಾವು ಏನು ಗಂಡಸ್ ಮಕ್ಳು ಏನು ಎಕ್ಸ್ಪ್ಲೇನ್ ಮಾಡ್ಬೇಕು ಇದ್ರ ಬಗ್ಗೆ? ಕುಚಿಕು ಕುಚಿಕು ಕುಚಿಕು. It's called Sangeetha Nritya Karanji or musical dancing fountain. So ಸದ್ಯಕ್ಕೆ ಅಲೋ ಮಾಡಲ್ಲ, ನೈಟಲ್ಲಿ ಅಲೋ ಮಾಡ್ತಾರೆ ಮ್ಯೂಸಿಕಲ್ ಫೌಂಟೇನ ತೋರ್ಸೋಕ್ಕೆ. ಲೇಜರ್ ಶೋ ಅಂತಂದು. ಸೊ ಫಸ್ಟ್ ಲೇಜರ್ ಶೋ ತೋರಿಸ್ತಾರೆ ಅರೌಂಡ್ 7:30. ಆ ಲೇಜರ್ ಶೋ ಕಂಪ್ಲೀಟ್ ಆದ ಮೂಲಕ ಅಲ್ಲಿ ಒಯ್ತಾರೆ ಮ್ಯೂಸಿಕಲ್ ಫೌಂಟೇನಿಗೆ. ಸೊ ಅವೆರಡು ಕಂಪ್ಲೀಟ್ ಆದ ಮೂಲಕ ಮುಗೀತು ಲೇಜರ್ ಶೋ. ಸೊ ಇದು ಒಳಗೆ ಹಿಂಗದ ನೋಡ್ರಿ.
ಇದೆಲ್ಲ ಲೇಜರ್ ಶೋ ಡಿಸ್ಪ್ಲೇ ಅದ, ಇಲ್ಲಿ ಕೂತ್ ನೋಡ್ಬೋದು ಎಲ್ಲರೂ. ರಿಟರ್ನಿಂಗ್ ವಾಲ್ ಕಾಣಿಸುತ್ತಲ್ಲ ಇದರಿಂದ, ಇದು ಈ ವರ್ಷ ಕಟ್ಸಿದ್ದ. ಲಾಸ್ಟ್ ಟೈಮ್ ನಾವು ಬಂದಾಗ ಅದು ಇದ್ದಿಲ್ಲ. ರೀಸನ್ ಯಾಕೆ ಕಟ್ಸ್ಯಾರಪ್ಪ ಅಂದ್ರೆ ಅವು ಎಲ್ಲ ಗೇಟ್ಗಳು ಖುಲ್ಲಾ ಮಾಡಿದಾಗ ಅವು ನೀರು ಬಂದು ಫಿಲ್ ಆಗಿ ಈ ಕಡೆ ಗಾರ್ಡನ್ ಒಳಗೆ ಹೊಂಟಿವಂತ. ಸೊ ಅದು ಆಗಬಾರ್ದಂತ ರಿಟರ್ನಿಂಗ್ ವಾಲ್ ಕಟ್ಸ್ಯಾರ ಈ ಸಲ. ಅವ್ರನ್ನ ರಿಟರ್ನಿಂಗ್ ವಾಲ್ ಕಟ್ಸ್ಯಾರ, ಬಟ್ ಇಲ್ಲಿದ್ದು ನಮಗೆ ನೀರೇ ಕಾಣಲ್ಲ, ಬೀಳೋದು ಅದ್ರ ಮ್ಯಾಗ ಭೀ ಬಿಡಲ್ಲ. ಅದು ಬಿಟ್ಟರೆ ಇಲ್ಲಿ moghul garden ಅಂತದ, ಆ ಕಡೆ ಮತ್ತೊಂದು ಗಾರ್ಡನ್ ಅಂತದ, ಅವು ನೋಡ್ಬೋದು. Welcome back. ಬಂದು ಆಲ್ಮಟ್ಟಿಗೆ ಬಂದು ಸ್ವಲ್ಪ ಗಾರ್ಡನ್ ತಿರುಗಾಡಿ, ಆಮೇಲೆ ರೂಮ್ ಮಾಡಿ, ಊಟ ಮಾಡಿ, ರೆಸ್ಟ್ ಮಾಡಿ, ಇವಾಗ Almatti dam and back waters ಇದೆಯೋ ಅದನ್ನು ಮತ್ತು lava kusha garden ನೋಡ್ಬೇಕಂತ ಹೋಗ್ತಾ ಇದ್ದೀವಿ. This is Almatti bridge. As you can see, has water on both side. ಆ ಸೈಡು ಇದೆ, ಈ ಸೈಡು ಇದೆ. ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಸ್ಟಾಪ್ ಮಾಡಿ. ಬ್ರಿಡ್ಜ್ ಮೇಲಿದ್ದೀವಿ, ಇಲ್ಲಿದೆ ಗಾಡಿ, ಅಲ್ಲಿ ಅರುಣ್ ಅವರು ಇದ್ದಾರೆ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಗೇಟಿಂದ ವಾಟರ್ ಬಿಡ್ತವ್ರೆ ಆಲ್ಮಟ್ಟಿಲಿ ಇವತ್ತು. ನೋಡಿದ್ರೆ ಒಂಥರ ಆಗ್ತದೆ. ಗೈಸ್, ಇವಾಗ ನೆಕ್ಸ್ಟ್ ಸ್ಟೆಪ್ ಇರೋದು lava kusha garden. ಆ ಹಿಲ್ ಕಾಣಿಸ್ತಿದೆ, ಹಿಲ್ ಮೇಲ್ಗಡೆ. Let's see. ಇದು ಯಾವುದು? ಕೃಷ್ಣ ಉದ್ಯಾನ, ಕೃಷ್ಣ ಉದ್ಯಾನ ಅಂತೆ. Let's see what this ಉದ್ಯಾನ ಹ್ಯಾಸ್. ಫುಲ್ ಸ್ಲಿಪ್ ಆಗ್ಬೇಡ ಅಂತಂದು ಕಲ್ಲುಗಳಿಂತ ಮಾಡ್ಯಾರಲ್ಲ. ಇವಾಗ 4 ಗಂಟೆ ಸಮಯ. Last time is 6 PM. 6 PM ಆದ್ಮ್ಯಾಗ ಎಲ್ಲ ಗಾರ್ಡನ್ ಕ್ಲೋಸ್ ಆಗ್ತಾವೆ. ಅದು ನೋಡ್ರಿ, ಜಿಂಕಿ ಬಾ, ಒರಿಜಿನಲ್ ರೆಡಿಮೇಡ್. ಕೃಷ್ಣ ಸುದರ್ಶನ ಚಕ್ರ ಅದ.
ಆರಾಮ್ ಫ್ಯಾಮ್ಲಿ ಕರ್ಕೊಂಡು ತರಬೋದು. ಇಲ್ಲಿ ಗೋಪಿಕೆಯರು ಸ್ನಾನ ಮಾಡಕತ್ತಾರ ನೋಡ್ರಿ. ಅಲ್ಲೇ ಡ್ಯಾಮ್ ಅದ. ಆಲ್ಮೋಸ್ಟ್ ಆಲ್ ಎಲ್ಲ ಗೇಟ್ಲಿಂದ ಅರೌಂಡ್ 23, 24 ಗೇಟ್ಲಿಂದ ನೀರು ಬಿಡಗುತ್ತಾರೆ. Let me zoom it. Okay, go.
ನೀವು ಇದವ್ರ ಚಾನಲ್ದವ್ರ
ಚಾನಲ್ ಯೂಟ್ಯೂಬ್ ಅದ ರೀ.
ಟೂದವ್ರು?
ಹಾಂ.
ಯಾವ್ರವ್ರು?
ಕಲಬುರ್ಗಿ ರೀ.
ಗುಲ್ಬರ್ಗದಿಂದ ಬಂದಿರಿ?
ಸುಮ್ಮ ತಿರುಗಾಡ, ದೇಶ ಸುತ್ತಬೇಕು ಇಲ್ಲ ಕೋಶ ಓದಬೇಕು.
ಹೌದು.
ದೇಶ ಸುತ್ತ ಮಾಡೋದು.
ಅಲ್ಲ, ಎಷ್ಟು ತಿರುಗಾಡ್ತೀವಿ ಅಷ್ಟು ಮನುಷ್ಯ ಇಂಪ್ರೂವ್ ಆಗುತ್ತೆ.
ಹಾಂ, ರೈಟ್.
ಓದೋದು ಆಗಲಿಲ್ಲ ಅಂದ್ರೆ ತಿರುಗಾಡ್ಬೇಕು, ತಿರುಗಾಡೋದಾಗ್ಲಿಲ್ಲ ಓದ್ಬೇಕು.
ಅದೇ ರೀ, ಕರೆಕ್ಟ್. ನಾವು we are going towards Lavakusha garden. Full hill ಮ್ಯಾಗ ಅದ. ಸೊ ಇದು ಏರಿಯಾ, ಇದು ರೋಡ್ ಏನದ ಪೂರ ಸ್ಟೀಪ್ ಅದ. ಗಾಡಿ ಅದಕ್ಕೆ ಬುಯ್ ಮಾಡೋದು. ಇಲ್ಲಿ ಸೀತಾ ಮಂದಿರ ಅದ. ಇಲ್ಲಿ ಸೀತಾಚಲವಾಸ ಶ್ರೀ ವೆಂಕಟೇಶ ದೇವಸ್ಥಾನ. We are going up again. Oh, I think here we have Lavakusha garden. ಇದೆ ಲವಕುಶ ಉದ್ಯಾನವನದ ಎಂಟ್ರೆನ್ಸ್. ಫಸ್ಟ್ ಟಿಕೆಟ್ ತಗೋಬೇಕು. So now we are inside this Lavakusha garden. ಇಲ್ಲಿನ ticket price 20 rupees per head. DSLR camera ತಂದರೆ ಮತ್ತು ಬೇರೆ ಆಗುತ್ತೆ. All gardens in this Almatti is filled with different type of trees and plants. ಅಷ್ಟೇ, ಅದನ್ನೇ ಬೇರೆ ಬೇರೆ ಥೀಮಾಗಿ ಮಾಡವ್ರೆ. ಕೆಲವೊಂದು ಕಡೆ ಕೃಷ್ಣಂದು ಥೀಮ್ ಮಾಡವ್ರೆ, ಇನ್ನೊಂದು ಕಡೆ ಲವಕುಶನ್ ಥೀಮ್ ಮಾಡಿದ್ದಾರೆ. ನೀವು ನೋಡ್ಬೋದು ಅಲ್ಲಿ moghul garden ಅಂತ, ಮ್ಯೂಸಿಕಲ್ ಫೌಂಟೇನ್ ಗಾರ್ಡನ್ ಅಂತ ಡಿಫ್ರೆಂಟ್ ಟೈಪ್ಸ್ ಮಾಡಿದ್ದಾರೆ. Same garden but different themes, that's it. You are visiting with family or with any friends, it is nice to have. ಹಂಗೆ ಕಂಪ್ಲೀಟ್ಲಿ ಇಗ್ನೋರ್ ಮಾಡೋಂಥದ್ದು. You can come sit here and peacefully and enjoy the scenery. So ನೀವು ಈ ಲವಕುಶ ಗಾರ್ಡನಿಗೆ ಬಂದರೆ ಈ ಥರ ಪಿಕ್ಚರ್ಸ್, ಸ್ತಬ್ಧ ಚಿತ್ರಗಳು ನೋಡಿದ ಮೇಲೆ ನಿಮಗೆ ಇದರ ವಿವರಣೆ ಅಥವಾ ಸಮರಿ ಬೇಕಾಗಿದ್ದರೆ ಇಲ್ಲಿ ಬಂದು ಗ್ರೀನ್ ಬಟನ್ನ ಒತ್ತಿ ಈ ಥರ. ಸೊ ಇಲ್ಲಿ ನಿಯರ್ ಬೈ ಪೋಲಲ್ಲಿ ಸೌಂಡ್ ಸ್ಟಾರ್ಟ್ ಆಗುತ್ತೆ, ಅದರಲ್ಲಿ ವಿವರಣೆ ಕೊಡ್ತಾರೆ.
ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಅಶ್ವಮೇಧ ಯಜ್ಞವನ್ನು ಕೈಗೊಂಡು ರಾಜ್ಯಗಳನ್ನು ಸುತ್ತಿ ಬರಲು ಯಜ್ಞದ ಕುದುರೆಯನ್ನು ಬಿಟ್ಟು ಅದರ ಹಿಂದೆ ತನ್ನ ಸೈನ್ಯವನ್ನೂ ಕಳಿಸಿರುತ್ತಾನೆ. ಯಜ್ಞದ ಕುದುರೆ ಅಲ್ಲಲ್ಲಿ ಸುತ್ತಾಡುತ್ತಾ ವಾಲ್ಮೀಕಿ ಆಶ್ರಮಕ್ಕೆ ಬಂದು ತೋಟವನ್ನು ಹಾಳು ಮಾಡತೊಡಗುತ್ತದೆ.
ಡ್ಯಾಮಿನ ಪೂರ backwaters and Lava Kusha are doing ಯುದ್ಧ with Rama or Lakshmana. Just see the view, ಯಾವ ಥರ ಇದೆ ಚೆನ್ನಾಗಿ. ಇಲ್ಲಿ ನೋಡ್ರಿ, ಲವ ಕುಶ ರಾಮನ್ ಸೇನೆ ಸಂಗಡ ಯುದ್ಧ ಆಡೋ ಟೈಮಿಗೆ ಅಲ್ಲಿ ಹನುಮಂತು ಕಟ್ಟಾಕ್ಯಾರ. ಆ್ಯಂಡ್ ಇಲ್ಲೆಲ್ಲ ಅವ್ರ ಸೈನ್ಯ ಜಗಳ ಆಡೋದು, 2 versus many.